ಏ 3 ರೂಪಾಯಿ ಹೆಣ್ ಕೊಡ್ತಾರ? ಏ ಬಂಗಾರ ರೇಟ್ ಎಷ್ಟಾತ್ರು? ಆ 3 ರೂಪಾಯಿ ತೊಲಿ ಕೊಡತ್ತೇಳ ಯಾವನ ಕೊಡತ್ತೇಳ? 3 ರೂಪಾಯಿ ತೊಲಿ ಕೊಡತ್ತೇಳ. ಎಷ್ಟು ವಿಚಿತ್ರ ಅಂದ್ರ, ಒಂದ್ ರೈತಗ ಜೀವನ ಪರ್ಯಂತ ದುಡಿದ್ರು ಒಂದ್ ಮನಿ ಕಟ್ಟುವಾಕ ಆಗ್ತಾ ಇಲ್ಲ. ಕೇವಲ ಎಕರೆಗೆ 45 ಟನ್, 50 ಟನ್ ಹಿಡಿದ್ರ 1.5 ಲಕ್ಷ ರೂಪಾಯಿ. 3 ರೂಪಾಯಿ ಕಿಲೋದಂಗ ಆದ್ರ 1.5 ಲಕ್ಷ. 1.5 ಲಕ್ಷದಾಗ 50,000 ಖರ್ಚ, 1 ಲಕ್ಷ ಉಳ್ದತ್ತೆ. 1 ಲಕ್ಷದಾಗ ಹೆಂಡತಿ, ಮಕ್ಕಳು, ಸಾಲಿ ಫೀ, ಆರೋಗ್ಯ, ಬಟ್ಟೆ, ಬರೀ ಎಲ್ಲಾ ತ್ರೋದ್ರ ಖಾಲಿ. ಮತ್ ರೈತರು ಎಲ್ಲಿ ಕೂತ್ರು? ನಮ್ಮನ್ನ ರೋಡ್ ಮೇಲೆ ಕುಣಿಸೋದು, ಅವ್ರ AC Vidhana Soudha. ಒಮ್ಮೆ ರೋಡ್ ಮೇಲೆ ಪಪ್ಪರ ಗಂಡ ಮಕ್ಕಳ ಮಕ್ಕಳು. ನಮ್ಮ ರೈತರಿಗೆ ಹಾಸಲಿಲ್ಲ, ಹೊದಿಕಿಲ್ಲ, ಮನ್ಯಾಗ ಏನೇನೋ ಇಲ್ಲ. ಆನಂದವಾಗಿ 3 ರೂಪಾಯಿ ಕೊಟ್ರು ಇನ್ನೂ ನಾ ಹಂಗದೀವಿ.